Vijayalakshmi Darshan ಸದ್ಯಕ್ಕೆ ಟ್ರೆಂಡಿಂಗ್ನಲ್ಲಿದ್ದಾರೆ. ಎಲ್ಲಿ ಹೋದ್ರು ಎಲ್ಲಿ ಬಂದ್ರು ಸಿಕ್ಕಾಪಟ್ಟೆ ಸುದ್ದಿ ಆಗ್ತಾರೆ. ಇದೀಗ ಅವರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಫೋಟೋಗಳನ್ನ ಹಂಚಿಕೊಂಡಿದ್ದಾರೆ. ಅದರಲ್ಲಿ ಹೆಚ್ಚು ಗಮನ ಸೆಳೆದಿದ್ದು ಅವರ ಕೈಯಲ್ಲಿ ಇದ್ದಂತಹ ಸಣ್ಣದೊಂದು ಪರ್ಸ. ನೋಡೋಕೆ ಸಣ್ಣದಾಗಿದ್ರು ಆಕರ್ಷಣೀಯವಾಗಿತ್ತು. ಹೀಗಾಗಿ ಎಲ್ಲರ ಚಿತ್ತ ಅವರ ಪರ್ಸ್ ಕಡೆನೇ ಇತ್ತು. ಆದ್ರೆ ಈ ಪರ್ಸ್ ಸುದ್ದಿಯಾಗಿದ್ದು ಅದರ ಬೆಲೆಗೆ. ಅಷ್ಟಕ್ಕೂ ಈ ಪರ್ಸ್ ಬೆಲೆ ಎಷ್ಟು ಗೊತ್ತಾ? ಹೇಳ್ತೀವಿ ನೋಡಿ. ಲೂಯಿಸ್ ವೀಟನ್ ಬ್ರ್ಯಾಂಡ್ನ ಪರ್ಸ್ ಇದಾಗಿದೆ. vijayalakshmi darshan ಅವರ ಕೈನಲ್ಲಿದ್ದ ಪರ್ಸ್ ಅನ್ನ ಸರ್ಚ್ ಮಾಡಿದಾಗ ಲೂಯಿಸ್ ವೀಟನ್ ಬ್ರ್ಯಾಂಡ್ ಅನ್ನೋದು ಗೊತ್ತಾಗುತ್ತೆ. ಅಂದಹಾಗೆ vijayalakshmi ಕೈಯಲ್ಲಿರುವ ಈ ಬ್ಯಾಗ್ನ ಬೆಲೆ ಬಂದು ₹5,60,000 ತೋರಿಸ್ತಾ ಇದೆ. ನೋಡೋದಕ್ಕೆ ಸಣ್ಣದೊಂದು ಪರ್ಸ್ ಆದ್ರೂ ಸಿಕ್ಕಾಪಟ್ಟೆ ದುಬಾರಿಯಾಗಿದೆ. ನೋಡೋದಕ್ಕೆ ಅಲ್ಲ, ಅಷ್ಟೇ ಅಟ್ರಾಕ್ಟ್ ಕೂಡ ಆಗತ್ತೆ. vijayalakshmi darshan ಬಳಸುವ ಪರ್ಸ್ ಆಗ್ಲಿ ಬ್ಯಾಗ್ ಆಗ್ಲಿ ದುಬಾರಿಯಾದ ಬ್ರ್ಯಾಂಡ್ಗಳೇ ಆಗಿರುತ್ತೆ. ಡ್ರೆಸ್ ಕೂಡ ಅಷ್ಟೇ ದುಬಾರಿಯಾದದನ್ನೇ ಹಾಕ್ತಾರೆ. ಹೊರಗೆ ಹೊರಟಾಗ ಹೊಸ ಡ್ರೆಸ್ಗಳನ್ನ ಪ್ರಿಫರ್ ಮಾಡ್ತಾರೆ. ಸೀರೆಗಳಿಗೆ ಹಾಕೋ ಜ್ಯುವೆಲರಿ ಕೂಡ ಅಷ್ಟೇ ದುಬಾರಿಯಾಗಿರುತ್ತೆ. ಇದೀಗ ಈ ಪರ್ಸ್ ಬೆಲೆ ಸದ್ಯಕ್ಕೆ ಸುದ್ದಿಯಾಗಿದೆ.